ಅವರು ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರಬಂದಿನ ಕಲಶವಯ್ಯ, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಕೂಡಲ ಸಂಗಮ ದೇವ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಂಡು ವಿಭೂತಿಹಳ್ಳಿ ಗ್ರಾಮದ ಪತ್ರಿಕೆ ಇಲ್ಲ ಕೊಡು ಇಲ್ಲ.
ಇದು ಕಾರ್ಡ್ ಅದು ಕಾರ್ಡ್ ಇಲ್ಲ, ಇದು ಹೊಸದಿಲ್ಲ.
ವಿಭೂತಿಹಳ್ಳಿ ಗ್ರಾಮದ ಶ್ರೀ ಮರಗಮ್ಮ ದೇವಿಯ ನೂತನ ಮಂದಿರ ಉದ್ಘಾಟನೆ ಹಾಗೂ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಕಳಸಾರೋಹಣ ಸಮಾರಂಭದ ವೇದಿಕೆ ಮೇಲೆ ಪಾವನ ಸನ್ನಿಧಾನವನ್ನು ವಹಿಸಿರುವಂಥ ಪರಮ ಪೂಜನೀಯ ಪಾದರಾದ ಶಬ್ರ ಮುರುಗೇಂದ್ರ ಶಿವಾಚಾರ್ಯರಲ್ಲಿ ಕೂಡ ಭಕ್ತಿ ಅಭಿವಂದನೆಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಐದು ದಿನಗಳ ಕಾಲ ಸುಂದರವಾದಂಥ ಪ್ರವಚನವನ್ನು ಗೈದಂಥ ಶ್ರೀ ಮಡಿವಾಳ ಶಾಸ್ತ್ರಿಗಳು ಅರ್ಜುನ್ಗೆಯವರಲ್ಲಿ ಭಕ್ತಿ ಅಭಿವಂದನೆಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ವಿಭೂತಿ ಹಳ್ಳಿಯ ಮತ್ತು ಸುತ್ತಮುತ್ತಲ ಗ್ರಾಮದ ಸಮಸ್ತ ಹಿರಿಯರಲ್ಲಿ ಅನಂತ ಅಭಿವಂದನೆಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮವನ್ನು ಬಹಳ ಸುಂದರವಾಗಿ ಸಂಘಟಿಸಿದಂಥ ಈ ಸಮಿತಿಯವರಲ್ಲಿ ಕೂಡ ಅಭಿವಂದನೆಗಳನ್ನು ಸಲ್ಲಿಸಿ, ತಾಯಂದಿರೇ, ಶರಣರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಬಹುಶಃ ವೇಳೆ ಬಹಳ ಆಗ್ಯದ, ನಿಮ್ಮೆಲ್ಲ ಲಕ್ಷ್ಯ ಬಹುಶಃ ಗುಡಿ ಆ ಕಡೆ ಐತಿ ಅಂತ ಅನಿಸ್ತದ ನನಗೆ. ಯಾಕಂತ ಕೇಳಿದ್ರೆ ಗೋಧಿ ಹುಗ್ಗಿ ವಾಸನೆ ಎಲ್ಲರಿಗೆ ಬರಾಕತ್ತೈತಿ, ಲಕ್ಷ್ಯ ಆ ಕಡೆ ಇರಬೇಕು ಅಂತ ಹೇಳಿ ನಾನು ತಿಳ್ಕೊಂಡಿದ್ದೇನೆ ಅಷ್ಟೇ. ಎರಡು ಗಂಟೆ ಐದು ನಿಮಿಷ ಆಗೈತೆ ಆಗ್ಲಿ ವೇಳೆ. ಅವ್ರು ಬರಲಿ ಇವ್ರು ಬರಲಿ ಅಂತ ಹೇಳಿ ಭಾಳ ಲೇಟ್ ಆಯ್ತು ಕಾರ್ಯಕ್ರಮ ಸ್ವಲ್ಪ. ಬಹುಶಃ ಇವತ್ತು ಇನ್ನೂ ನಮ್ಮ ತಾಯಂದ್ರಿಗೆ ಇದು ಆಗಿಂದ ಉಡಿ ತುಂಬು ಕಾರ್ಯಕ್ರಮ ಇಟ್ಕೊಂಡಿರಲ್ಲ, ಉಡಿ ತುಂಬುವಂಥ ಕಾರ್ಯಕ್ರಮ. ಈ ದೇಶದಲ್ಲಿ ಋಷಿಗಳು ಒಂದು ಮಾತನ್ನು ಹೇಳಿ ಹೋದ್ರು, ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಂತ ಹೇಳಿದ್ರು. ಎಲ್ಲಿ ನಾರಿ ಪೂಜೆಗೊಳ್ಳಲ್ಪಡ್ತಾಳಲ್ಲ, ಅಲ್ಲಿ ಯಾರದಾರ ಅಂತ ಕೇಳಿದ್ರೆ ದೇವಾನು ದೇವತೆಗಳು ಇದ್ದಾರೆ. ಎಲ್ಲಿ ನಾರಿಗೆ ಗೌರವ ಇರ್ತದಲ್ಲ ಅಲ್ಲಿ ದೇವಾನು ದೇವತೆಗಳಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ಭಾರತದಲ್ಲಿ ನಾರಿ ಅಂತ ಕೇಳಿದ್ರೆ ಅಲ್ಲೊಂದು ಪೂಜ್ಯ ಸ್ಥಾನ ಎಲ್ಲರಿಗೂ. ಮಾತೆಯಾಗಿ, ತಂಗಿಯಾಗಿ, ತಾಯಿಯಾಗಿ, ಅಜ್ಜಿಯಾಗಿ, ಅತ್ತಿಯಾಗಿ, ಸೊಸೆಯಾಗಿ ಎಷ್ಟೊಂದು ಮುಖಗಳಾಗಿ ಆ ಬಹಳ ಅದ್ಭುತ ಒಂದು ತನ್ನ ಬದುಕನ್ನು ಅರಳಿಸಿಕೊಳ್ಳುವಂಥವಳು ಭಾರತದಲ್ಲಿ ಯಾರಾದರೂ ಇದ್ರೆ ಅವಳು ನಾರಿ, ಅವಳು ಹೆಣ್ಣು ಮಗಳು ಅಂತ ಹೇಳಬೇಕಾಗ್ತದೆ. ಅದಕ್ಕೆ ನಾವು ಪ್ರತಿಯೊಂದು ವಿಚಾರದಲ್ಲಿ ಹೆಣ್ಣು ಮಕ್ಕಳಿಗೆ ಬಹಳ ಬೆಲೆಯನ್ನು ಕೊಡ್ತೇವೆ. ನೋಡ್ರಿ, ನಿಮ್ಗೆ ಜಯಘೋಷ ಮಾಡಿಸ್ತಾರ, ಮಾಡೋ ಮುಂದೆ ಯಾರು ಫಸ್ಟ್ ಬರ್ತದೆ ಅಂತ ಕೇಳಿದ್ರೆ ಜೈ ನಮ ಅನ್ರಿ ಅನ್ರಿ ಜೋರಾಗ. ಹಾ, ಏನಂತೀರಿ? ಜೈ ನಮ ಪಾರ್ವತಿ. ನೋಡ್ರಿ, ಫಸ್ಟ್ ಯಾರು ಬರ್ತಾರೆ? ಪಾರ್ವತಿನ ಬರ್ತಾರೆ. ಎಂದು ಇವ್ರದ್ದು ಬರದಲ್ಲಿ ಕಂಪ್ನಿದ್ ಇರಂಗಿಲ್ಲ, ನಿಮ್ಮದ ಫಸ್ಟ್ ಎಲ್ಲಾ ಕಡೆ. ಆ ಶ್ರೀಶೈಲಕ್ಕೆ ಹೋಗ್ತೀರಿ, ಹೋದ್ರ ರೂಟ್ಲೆ ಅಲ್ಲಿ ಪಾರ್ವತಿ ಅದಾರ. ಯಾರು? ಭ್ರಮರಾಂಬ. ಕಂಚಿ ಕಾಮಾಕ್ಷಿಗೆ ಹೋಗ್ತೀರಿ, ಅಲ್ಲಿ ಹೋಗ್ಬೇಕಿದಾಳ ಯಾರು? ಕಾಮಾಕ್ಷಿ. ನೋಡ್ರಿ, ಮಧುರೆಗೆ ಹೋಗ್ರಿ, ಅಲ್ಲಿ ಯಾರದ್ರ? ಮೀನಾಕ್ಷಿ. ಮೊನ್ನೆ ಒಂದಿಷ್ಟು ಮಂದಿ ನಡ್ಕೊತ ಹೋಗಿದ್ರಿ ದಸರಾದಾಗ, ಯಾರು? ಯಾರ್ರಿ? ತುಳಜಾಪುರ ಅಂಬಾಭವಾನಿ, ಕೊಲ್ಲಾಪುರ ಮಹಾಲಕ್ಷ್ಮಿ. ನೋಡ್ರಿ, ಎಲ್ಲಾ ಕಡೆ ನಿಮ್ಮ ಅದಾವ ನೋಡ್ರಿ, ಅದ್ಭುತ ಅಲ್ಲ? ಎಲ್ಲಾ ಕಡೆ ನೀವು ಅದಿರಿ. ಅದಕ್ಕೆ ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಹ ಅಂತ ಹೇಳಿದ್ರು. ವರ್ಷದಾಗ ಹನ್ನೆರಡು ತಿಂಗಳ ಹಬ್ಬಗಳದಾವು. ಆ ಯಾರ್ದ ಹಬ್ಬ? ಈಗ ಹಿಂದೆ ಹೋಯ್ತು ದಸರಾ, ಯಾರ್ದು? ನಿಮ್ದ. ಅದಕ್ಕೆ ಹಿಂದೆ ಹೋಯ್ತು ಶ್ರಾವಣ, ಯಾರ್ದು? ನಿಮ್ಮದ. ದೀಪಾವಳಿ ಹೋಯ್ತು, ಯಾವಾಗ ನಿನ್ನೆಲ್ಲ ಮೊನ್ನೆ ಹೋಯ್ತಲ್ಲ ದೀಪಾವಳಿ, ಅದು ನಿಮ್ದ. ಹನ್ನೆರಡು ತಿಂಗಳ ಹಬ್ಬಗಳು ನಿಮ್ಮ. ಈ ದೇಶದಾಗ ಹರಿಯುವಂತ ನದಿಗಳು ಎಷ್ಟು ನದಿಗಳು ಹರಿತಾವಲ್ಲ, ಗಂಗಾ, ತುಂಗಾ, ಕಾವೇರಿ, ಸರಸ್ವತಿ, ಜಮುನಾ, ಏನ್ ಭೀಮಾ, ಎಲ್ಲಾ ನದಿಗಳದಾವು, ಎಲ್ಲ ನಿಮ್ಮ ನದಿ ನಿಮ್ಮ ಹೆಸರು, ಹಬ್ಬ ನಿಮ್ಮ ಹೆಸರು, ಒಂದ ನಮಗಿದೆ ಹಬ್ಬ.
ಯಾವುದು ಹೇಳ್ರಿ ಸ್ವಲ್ಪ, ನಿಮ್ ಪರವಾಗಿ ಮಾತಾಡಕತ್ತೀನಿ ತಾಯಂದ್ರ. ಆ ಸಾಕಾಗೈತೇನ ಮತ್ತೆ? ಆ ಒಂದ ಇಟ್ಕೊಂಡಾರಂತವ್ರು. ಯಾಕೆ ಒಂದ ಇಟ್ಕೊಂಡಾರ ಗೊತ್ತನೆ? ಅದು ಮಾರ್ಚ್ದಾಗ ಬರ್ತೈತಿ. ಸೀರಿ ತಾ, ಬ್ಯಾಳಿ ತಾ, ಬೆಲ್ಲ ತಾ, ಎಲ್ಲ ತಾ ತಾ ಅಂದ್ ಕಿಸೆದಂದ್ ಕೊಟ್ಟು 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 ಖಾಲಿಯಾಗಿ ಕೊನೆ ಕೈ ಖಾಲಿ ಆಗಿರ್ತದೆ, ಲಾಬ್ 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 ಲಾಬ್. ಅದಕ್ಕೆ ನೀವು ಮಂದ್ಯಾಗ ಅವ್ರ ಹೆಸರು ಹೇಳ್ಬೇಕಾದ್ರೆ ಹನ್ನೆರಡು ತಿಂಗಳು ನಿಮ್ಗೆಲ್ಲ ಕೊಡ್ಸಿರ್ತಾರಲ್ಲ, ಕೊಳ್ಳಾಗ ಬಂಗಾರ ಉಟ್ಕೊಳಕ್ಕೆ ಎಲ್ಲ ಕೊಡ್ಸಿರ್ತಾರ. ಅದಕ್ಕೆ ನೀವು ಹೆಣ್ಮಕ್ಳು ಅವ್ರದ್ದು ನಾಲ್ಕು ಮಂದ್ಯಾಗ ಕೂಡಿದಾಗ ಎಷ್ಟು ಚಲೋ ಹೆಸರು ಹೇಳ್ತೀರಂದ್ರೆ, ಬಸಪ್ಪ ಅಂತ ಹೇಳಿ ಗಂಡನ ಹೆಸರಿತ್ತು ಅಥವಾ ಈರಪ್ಪ ಅಂತ ಹೇಳಿತ್ತಂದ್ರೆ ಯಾರು ಈರಪ್ಪ ಅಂತ ಕರೆಯಂಗಿಲ್ಲ. ಏನಂತೀರಿ ನೀವು? ಯವ್ವ, ಹೆಸರು ಎಷ್ಟು ಚಂದ ಇಟ್ಟಿರ್ತೀರಿ ಗೊತ್ತೇ? ಭಾಳ ಚಂದ ಅರ್ಥ ಹಚ್ಚಿ ಹೇಳ್ತೀರಲ್ಲ, ಎಷ್ಟು ಚಂದ ಅರ್ಥ ಹಚ್ಚಿ ಹೇಳ್ತೀರಿ. ತಡಿ ಮ್ಯಾಗ ತಡಿ, ಒಬ್ಬ ಹೇಳಕತ್ತಿದ್ನಂತ, ತಡಿ ಮ್ಯಾಗ ತಡಿ ಕೊತ್ತಂಬರಿ ಮಡಿ ಆಕಿ ಗಂಡ ಹೊಡಿತಿದ್ನಂತ. ಎಷ್ಟು ಹೊಡಿತಿ ಹೊಡಿ, ಮಂದಿ ಕರ್ತಿದ್ ತಡಿ ಅಂದಿದ್ನಂತ. ಆ ನೋಡ್ರಿ, ಏನ್ ಹೇಳ್ಬೇಕಾದ್ರೆ ಎಷ್ಟು ಮಜಾ ಇರ್ತದಲ್ಲ. ಅವನು ಹೊಳ್ಳಿ ಹೇಳಿದ್ನಂತ, ಆಕಿ ಹಂಗ ಹೇಳಿದ್ಲ, ಅವ ಹೊಳ್ಳಿ ಹೇಳಿದ್ನಂತ. ಗದಗಿನ ಆ ಕಡೆ ಡೆಂಟ, ಧಾರವಾಡ ಆ ಕಡೆ ಡೆಂಟಲ್, ಧಾರವಾಡ ಈ ಕಡೆ ಮೆಂಟಲ್. ನಾ ಮನ್ಯಾಗ ನನ್ನ ಹೆಂಡತಿ ಟಿವಿ ನೋಡಿ ನೋಡಿ ಆಗ ಒಂದು ಕ್ವಿಂಟಲ್ ಅಂತಂದ್ ಅವ ಯಾಕೆ ನಾ ಯಾಕೆ ಸುಮ್ಕಿರ್ಬೇಕಂತ. ನೋಡ್ರಿ, ಚಪ್ಪಾಳಿ ತಟ್ಟಕತ್ತಾರ ಅವ್ರು. ನೀವು ಅವ್ರದ್ದು ಹೇಳ್ದಾಗ ನೀವು ತಟ್ಟಂಗಿಲ್ಲ, ಸುಮ್ ಕುಂತಿ ನೋಡೋಕ ಇರ್ಬೇಕನ್ನಿಸ್ತದೆ. ಯಾಕೆ ಇದನ್ನೆಲ್ಲ ಹೇಳ್ತೀನಿ ಅಂತ ಕೇಳಿದ್ರೆ, ಇಷ್ಟೊಂದು ಅರ್ಥಪೂರ್ಣ ಜೀವನ ಇರ್ತದೆ, ಅರ್ಥಪೂರ್ಣ ಜೀವನ ಇರ್ತದೆ. ಹಣಿ ಮ್ಯಾಲೆ ಹಚ್ಕೊಳ್ಳೋದು ಕುಂಕುಮ ಯಾರ್ದು ಅಂತ ಕೇಳಿದ್ರೆ ಯಾರ್ದು? ನೀವೆಲ್ಲ ಹಣಿ ಮೇಲೆ ಕುಂಕುಮ ಹಚ್ಕೊಂಡಿರ್ಲಿ, ಯಾರ್ದು ಅದು? ಗಂಡಂದು. ಕೈಯಾಗ ಹಾಕೊಂಡಿರಿ ಏನು? ಈಗ ಬಳಿನೂ ಬಿಟ್ಟಾರ, ಆ ಮಾತು ಬೇರೆ. ಬಳಿ ಅವಂದು. ಮೂಗ್ನ್ಯಾಗ ಹಾಕೊಂಡಿರಿ ಏನು? ನತ್ತು ಅವಂದು. ಕಾಲಾಗ ಹಾಕೊಂಡಿರಿ ಗೆಜ್ಜಿ ಅವಂದು. ಕೊಳ್ಳಾಗ ಕಟ್ಕೊಂಡಿರಿ ಕರಿಮಣಿ, ಕೆಳಗೆ ಎರಡು ಅದಾವಲ್ಲ ಏನವು ಅವಂದು. ಕಾಲಾಗ ನಿಮ್ ಬಳ್ಳಿಗೆ ನಿಮ್ ಕಾಲ್ ಮುಟ್ಟೆ ಹಾಕಿರ್ತಾನಲ್ಲ, ಯಾರು ಹಾಕಿರ್ತಾರ? ಗಂಡನ ಹಾಕಿರ್ತಾನ ಅವನು. ಅವು ಯಾರು? ಅವನುವ. ಕೊನೆಗಾಕೆ ಹೆಣ್ಮಗಳಂತ, ಹಣಿ ನಿನಗ್ ಕೊಟ್ಟಿನಿ, ಕೊಳ್ಳು ನಿನಗ್ ಕೊಟ್ಟಿನಿ, ಮೂಗು ನಿನಗ್ ಕೊಟ್ಟಿನಿ, ಅರ್ಶಿನ ಹಚ್ಕೊಳಕ್ ಕೊಟ್ಟಿನಿ, ಕಾಲ ಗೆಜ್ಜೆ ಹಾಕೊಳಕ್ ಕೊಟ್ಟಿನಿ, ನಂದ್ ಅನ್ನೋದು ಏನಾಯ್ತು? ನಿನ್ ಸಲ ಬಾಳೆ ಮಾಡಿ ಎಂಟು ಮಕ್ಕಳನ್ನ ಹೊಡೆದೀನಿ. ಹೊಡೆದ ಬಳಿಕ ಈರಪ್ಪ ಬಸಪ್ಪ ಹಿಂಗ ಅಡ್ರೆಸ್ ಅವಂದ ಬರ್ತೈತೆ, ಅಲ್ಲಿ ಹೆಸರು ಬರ್ತೈತೆ. ಮತ್ತೆ ಹಡದಕ್ಕೆ ಒಂಬತ್ತು ತಿಂಗಳು ಇಟ್ಟುಕೊಂಡಕ್ಕೆ ನಾನು ನನಗೇನು ಕೊಟ್ಟಿ ನೀನು ಅಂತ ಕೇಳಿದಂತೆ ಅವಾಗ ಒಬ್ಬ ಹೆಣ್ಮಗಳು. ಹೌದನ ಅಲ್ಲ ನಾನು ಹೇಳೋದು? ಹೌದಾ? ಚಪ್ಪಾಳಿ ತಟ್ಟಿಲ್ಲ, ಗಪ್ ಚಪ್ಪದ. ಹೌದಲ್ಲ ನಾನು ಹೇಳೋದು?
ಒಂಬತ್ತು ತಿಂಗಳ. A mother stomach is root of heaven. ಈ ತಾಯಿ ಗರ್ಭ ಅನ್ನುವಂಥದ್ದು ಹೆಂಗಿರ್ತದ ಅಂತ ಕೇಳಿದ್ರೆ ಸ್ವರ್ಗ, ಸ್ವರ್ಗ. ಅದಕ್ಕೆ ಯಾರು ಹೊಡೆದ್ಗುಟ್ಲೆ ಫಸ್ಟ್ ಬಾಯಾಗ ಏನ್ ಬರ್ತತಿ? ಏನ್ ಬರ್ತದ? ಏನಂತೀರಿ? ಅಪ್ಪ ಅಂತೀರಿ, ಅವ್ವ ಅಂತೀರಿ? ಕೆಲವೊಂದು ಇರ್ತಾವ ಅರಿಷ್ಟಗಳು ಅಪ್ಪ ಅಂತ ಅಂಬರೀಷ್. ಆ ಏನ್ ಬರ್ತೈತಿ ಬಾಯಾಗ? ಒಬ್ಬವ ತಬಲಾ ಬಾರ್ಸಕತ್ತಿದ್ನಂತ ಹಿಂಗ. ತಬಲಾ ಬಾರ್ಸೋ ಮುಂದೆ ಒಂದು ಆಡು ಮಕ್ಕೊಂತಿತ್ತು ಬಂದ್ ಮುಂದೆ. ಆಡು ಮಕ್ಕೊಂತಿತ್ತು. ಆ ತಬಲಾ ಬಡ್ದು ಬಿಡ್ಲೆ ಆಡು ಬರೋದದ ಯಾವಾಗ್ಲೂ. ಅವ ಹಿಂಗ್ ಕಣ್ ಅಂತ ಹಿಂಗ ಹೊಡೆದ ಅಂದ್ಬಿಟ್ಲೆ ಅದು ಬಂದ್ ಮಕ್ಕೊಂಡು ಬಿಡುದಿಲ್ಲ. ಅವಂಗ ಆಶ್ಚರ್ಯ ಅದು, ಯಾಕ ಆಡು ಇಲ್ಲಿ ಯಾಕೆ ಬರಾಕತ್ತೈತಿ ಅಂತ ಹೇಳಿ ಅದಕ್ಕೆ ಒಂದ್ ದಿವ್ಸ ಕಮಿಟಿ ಅವ್ರು ಕೇಳಿದಂತ, ಐದ್ ದಿವ್ಸ ಪುರಾಣದಾಗ ಆಡು ಬಂದ್ ಮಕ್ಕೊಂತೈತಿ ವಿಭೂತಿ ಹಳ್ಳಿಯೊಳಗ, ಮತ್ತೆ ಯಾಕೆ ಮಕ್ಕೊಂತೈತಿ ಅಂದ್ರ ಆಡು ಹೇಳ್ತಂತ, ಆ ತಬಲಾಕೆ ಏನ್ ಬಿಗದಾರಲ್ಲ ಮ್ಯಾಲ ಮುಚ್ಚಿಗೆ ಮಾಡ್ಯಾರಲ್ಲ, ಅದು ನಮ್ಮ ಅವ್ವನ್ ಚರ್ಮ ಹಾಕಿ ಧ್ವನಿ ಕೇಳಿದಾಗ ನಾ ಅದಕ್ಕೆ ಬಂದಿನಿ ಅಂತ ಹೇಳ್ತಂತ, ಅದಕ್ಕೆ ಬಂದಿನಿ ಅಂತ. ನೋಡ್ರಿ ಸಂಬಂಧ. A mother is greater than hundred teachers. ಒಬ್ಬ ತಾಯಿ ನೂರು ಶಿಕ್ಷಕರಿಗೆ ಸಮ. ಶಿವಾಜಿಯನ್ನು ಕೊಟ್ಟವರು ನೀವು, ಭಗತ್ ಸಿಂಗನನ್ನ ಕೊಟ್ಟವರು ನೀವು, ಬಸವಣ್ಣನನ್ನ ಕೊಟ್ಟವರು ನೀವು, ಪ್ರಭುದೇವರನ್ನ ಕೊಟ್ಟವರು ನೀವು. ಯಾರು ಅವ್ರು ಜಪಾನ್ ಮಾಡಿದವ್ರು ನೀವು ಸಂಸ್ಕಾರ ಆಗಲೇ ಹೇಳಿದ್ರಲ್ಲ, ಯಾರೋ ಒಬ್ರು ಮಾತಾಡ್ತಾ ಹೇಳಿದ್ರಲ್ಲ, ಸಾವ್ಕಾರನ ಕತೆ ಹೇಳಿದ್ರಲ್ಲ, ಯಾರು ಸರಿ ದಶವಂತಲ್ಲ. ಹಾ ನೋಡ್ರಿ ಸಂಸ್ಕಾರ. ಇಲ್ಲಿ ಕಬ್ಬಣ ಇದೆ, ನನ್ ಮುಂದೊಂದು ಸ್ಟ್ಯಾಂಡ್ ಇಟ್ಟಾರ, ಇದು ಹಿಂಗ ಇರ್ಲಿಲ್ಲ, ಇದೇನ್ ಗಿಡ ಐತನ ಚೌಳಿಕಾಯಿ ಬೆಂಡಿಕಾಯಿ ಬಿಟ್ಟಂಗ ಸ್ಟ್ಯಾಂಡಿನ ಗಿಡ ಅದ ಇಲ್ಲ. ಈ ಎಲ್ಲೋ ಒಂದು ಗಿಡದಾಗ ಮ್ಯಾಂಗ್ನೀಸ್ ಆಗಿತ್ತದಂತಂದ್ರು ಜಿಂದಾಲೋ ಮುಕುಂದೋ ಕಿರ್ಲಸ್ಕರೋ ಎಲ್ಲೇ ಕೊಟ್ರು, ಕಬ್ಬಣ ತೆಗೆದ್ರು, ಆ ಕಬ್ಬಣ ಒಂದ್ ಇದ್ರೊಳಗ ಹಾಕಿ ಒಂದ್ ಸ್ಟ್ಯಾಂಡ್ ಮಾಡಿದ್ರು. ಯವ್ವ ಈ ಸ್ಟ್ಯಾಂಡ್ ನೀರಾಗ್ ಬಿಟ್ರೆ ಮುಳುಗ್ತತೆ ಅಂತ ಹೇಳ್ತತಿ. ಏನಾಗ್ತದೆ ಉತ್ತರ ಕೊಡ್ರಿ. ಹಸಿವಾಗಿಲ್ಲಲ್ಲ, ತೇಲ್ತೈತೆ ಮುಳುಗ್ತೈತಿ ಸ್ಟ್ಯಾಂಡ್ ನೀರಾಗ್ ಬಿಟ್ರೆ ಮುಳುಗ್ತೈತಲ್ಲ. ತೇಲಂಗ್ ಮಾಡ್ಬೇಕು ಇದನ್ನ, ತೇಲಂಗ್ ಮಾಡ್ಬೇಕು. ಈ ಸ್ಟ್ಯಾಂಡ್ ನೀರಾಗ್ ಬಿಟ್ಟು ತೇಲಂಗ್ ಮಾಡ್ಬೇಕು ಇದನ್ನ. ಹ್ಯಾಂಗ ತೇಲಂಗ್ ಮಾಡುದು ಅಂತ ಕೇಳಿದ್ರ, ಇದನ್ನ ಒಬ್ಬವನ್ ಕೈಯಾಗ ಒಯ್ದು ಕೊಟ್ರೆ ಇದನ್ನ ಮುರಿದು ಬುಟ್ಟಿ ಮಾಡಿ ನೀರ್ ಮ್ಯಾಗ ಬಿಟ್ರೆ ತೇಲಾಕತ್ತತಿ. ತಾಯಿ ಬುಟ್ಟಿ ಮಾಡು ಕಂಬಾರ ಇದ್ದಂಗ, ನಾವೆಲ್ಲ ಗಂಡ್ಮಕ್ಳು ಹೆಂಗಂತ ಕೇಳಿದ್ರೆ ಮೈಕ್ ಸ್ಟ್ಯಾಂಡ್ ಇದ್ದಂಗ. ಅರ್ಥ ಆಯ್ತಲ್ಲ? ಹೌದಲ್ಲ? ಚಪ್ಪಾಳಿ ತಟ್ರಿ ಒಂದಿಷ್ಟು, ಹಿಂಗಾಕ್ ಕುಂತೀರಿ? ಹಾ ನೋಡ್, ದಂಡಿ ಹಾಕೊಂಡಾರ, ಕುಂಕುಮ ಹಚ್ಕೊಂಡಾರ, ಕೈಯಾಗ ಬಳಿ ಏನ್, ಅವ್ರದ್ದು ಇಳಕಲ್ ಸೀರೆ ಏನ್ ಎಷ್ಟ್ ಚಂದ ಕಾಣಕತ್ತಾರ ಅಂತ ಕೇಳಿದ್ರೆ ಒಳಗಿನ ಮರಗಮ್ಮ ಬಂದು ಹೊರಗ್ ಕುಂದಂಗ ಆಗೈತಿ.
ಆ ಎಷ್ಟು ಅದ್ಭುತ ನಿಮ್ದು ಐಸಿರಿ ಹೆಣ್ಮಕ್ಳು. ಬಹುಶಃ ಇವತ್ತು ಇದನ್ನೆಲ್ಲ ಯಾಕೆ ಹೇಳಾಕತ್ತೀನಿ ಅಂತ ಕೇಳಿದ್ರವ, ಮನಿನೂ ನೀವ ಆಳ್ತೀರಿ, ದೇಶಾನು ನೀವ ಆಳಿರಿ, ಜಗತ್ತನ್ನು ನೀವು ಆಳಾಕತ್ತೀರಿ. ಇವತ್ತು ಕಮಲಾ ಹ್ಯಾರಿಸ್ ನಾಳೆ ಇಲೆಕ್ಷನ್ ರಿಸಲ್ಟ್ ಬಂತ ಕೇಳಿದ್ರೆ ಅಮೇರಿಕದ ಅಧ್ಯಕ್ಷ ಆಗೋಳದಾಳ, ಅಮೇರಿಕದ ಅಧ್ಯಕ್ಷ ಆಗೋಳದಾಳ. ಚಂದ್ರಿಕಾ ಕುಮಾರ ತುಂಗೆ ಶ್ರೀಲಂಕಾದ ಅಧ್ಯಕ್ಷರಾಗಿದ್ಲು. ನಿಮ್ಮ ಪ್ರತಿಭಾ ಪಾಟೀಲ್, ಶ್ರೀಮತಿ ಇಂದಿರಾ ಗಾಂಧಿ, ನಾನಾ ಅನ್ನೋ ರಾಜಕಾರಣಿಗಳನ್ನ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಾಗ ಎಲ್ಲಿ ಹಾಕಿದ್ಲ್ರಿ? ಕೈಲಾಸದಾಗ ಇಟ್ಟಿಲ್ಲ. ಮತ್ತು ಇದು ಒಬ್ಬ ಹೆಣ್ಮಗಳು, ಒಬ್ಬ ಹೆಣ್ಮಗಳು ಇಡೀ ದೇಶವನ್ನ ರೂಲ್ಡ್ ಬೈ ಐರನ್ ಲೇಡಿ ಅಂತಂದ್ರೆ ಆಕಿಗೆ ಭಾರತದ ಇತಿಹಾಸದಲ್ಲಿ ಉಕ್ಕಿನ ಮಹಿಳೆ ಅನ್ನಿಸ್ಕೊಂಡೋದು ಒಬ್ಬಕ್ಕೆ. ಅದಕ್ಕೆ ನೀವ್ ಅಂತೀರಂತ ಗಂಡ್ಮಕ್ಳಿಗೆ, ಯಪ್ಪ ನಾನು ನೋಡಾಕ್ ಬಂದಿದ್ದೆ ಫಸ್ಟ್ ಎಷ್ಟು ಮಂದಿ ಬಂದಿದ್ರಿ? ಕನ್ಯೆ ನೋಡಕ್ ಹೋದಕ್ಕೆ ಎಷ್ಟು ಮಂದಿ ಹೋಗಿರ್ತೀರಿ? ಮೂರು ನಾಲ್ಕು ಮಂದಿ ಹೋಗಿರ್ತೀರಿ. ಅವಾಗ ನಾ ಒಬ್ಬಕ್ಕೆ ಇದ್ದೆ. ಮುಂದೆ ಲಗ್ನಕ್ಕ ಲಗ್ನ ಮಾಡ್ಬೇಕು ನಿಮ್ ಪರವಾಗಿ ಲಾರಿ ಗಂಟ್ಲೆ ಬಂದು ಅವಾಗ ಒಬ್ಬಕ್ಕೆ ಇದ್ದೆ. ಬರೋ ಮುಂದೆ ಒಬ್ಬಕ್ಕೆ ಬಂದೀನಿ ಒಬ್ಬಕ್ಕೆ ಬಂದೀನಿ ಅಂತ ಹೆಣ್ಮಕ್ಳಿಗೆ ಅಷ್ಟು ಶಕ್ತಿ ಇರ್ತೈತೆ ಅಂತ. ಇವರೆಲ್ಲ ಗಂಡ್ಮಕ್ಳನ್ನು ಭಾಳ ಪುರ್ಮಾಶ್ ನೋಡಕತ್ತಾರೆ ಕಿಡಿಗಂಡ್ಲಿಂದ. ಯಾಕಂತ ಕೇಳಿದ್ರೆ ಬರೇ ಅವ್ರದ ಹೇಳಾಕತ್ತಿದ್ರಲ್ಲ ಅಂತ ಹೇಳಿ. ಹಾ ಅದಕ್ಕೆ ತಾಯಿಯಲ್ಲಿ ಅಷ್ಟು ಶಕ್ತಿ ಇರ್ತದೆ. ತೊಟ್ಟಿಲ ತೂಗುವ ಕೈ ಏನ್ ತೂಗ್ತದೆ? ಜಗತ್ತನ್ ತೂಗ್ತದೆ. ಒಬ್ಬ ಭಗತ್ ಸಿಂಗನನ್ನ ಅಂತ ತಾಯಿ ಕೊಟ್ಟು ಒಬ್ಬ ವಿದ್ಯಾವತಿ ಭಗತ್ ಸಿಂಗನಿಗೆ ಬ್ರಿಟಿಷರ್ ಗಲ್ಲಿಗೇರಿಸ್ತಾ ಇರ್ತಾರೆ. ಗಲ್ಲು ಕುಣಿಕೆ ಕುತ್ತಿಗೆಗೆ ಬಿದ್ದಿರ್ತದ. ಭಗತ್ ಸಿಂಗ್ ನಿಂತ್ಕೊಂಡಿರ್ತಾನ, ಅದು ಕೈಗೆ ಇದು ಮುಖಕ್ಕೆ ಕಪ್ಪಾಗಿರ್ತಕ್ಕಂಥ ಬಟ್ಟೆ ಹಾಕಿರ್ತಾರ. ನಿನ್ ಕೊನೆ ಆಸೆ ಏನು ಅಂದಾಗ ನಮ್ಮ ಅವನ್ ನೋಡ್ಬೇಕಾಗೈತಿ ಅಂತಾನ ಭಗತ್ ಸಿಂಗ್. ನಮ್ಮ ಅವನ್ ನೋಡ್ಬೇಕು, ನಮ್ಮ ಅವನ್ ಜೊತೆ ಮಾತಾಡ್ ನಾ ಪ್ರಾಣ ಬಿಡ್ತೀನಿ ಅಂತಾನ. ಅವ್ರವ್ವ ಬರ್ತಾಳೆ. ಅವ್ರವ್ವ ಬಂದಾಗ ಅವನಿಗೆ ಆ ಏನಿರ್ತದಲ್ಲ ಗಲ್ಲು ಏರ್ಸೋದು ಅಲ್ಲಿ ನಿಲ್ಲಿಸಿರ್ತಾರೆ. ಅಳಾಕತ್ತಾಳ ವಿದ್ಯಾವತಿ. ಅಳ ಮುಂದೆ ಭಗತ್ ಅಂತಾನ. ಇನ್ನೊಂದು ನಿಮಿಷಕ್ಕೆ ಪ್ರಾಣ ಹೊಕ್ಕಿರ್ತತಿ ಭಗತ್ ಸಿಂಗ್ ಅಂದ. ಅವ ಹೇಳ್ತಾನ Bhagat, oh my dear mother, are you weeping? ಓ ನನ್ನ ತಾಯಿಯೇ, ನೀನು ಅಳೋದ? ಭಗತ್ ಸಿಂಗನ ತಾಯಿ ನೀ ಅಳೋದ ಅಂತ ಕೇಳ್ತಾನೆ ಭಗತ್. ಆ ಕುಣಿಕೆಯಲ್ಲಿ ನಿಂತಾಗ ಅಳಬೇಡ, ಇದು ಒಂದು ಇತಿಹಾಸ ಆಗ್ತದೆ. ಭಗತ್ ಸಿಂಗ್ ಕುಣಿಕೆಗೆ ತನ್ನ ಕೊರಳನ್ನು ಕೊಡೋ ಮುಂದೆ ವಿದ್ಯಾವತಿ ಅಳಾಕತ್ತಿದ್ಲು ಅಂತ ಹೇಳಿ ಒಂದು ಇತಿಹಾಸ ಆಗ್ತದೆ. ಅಳಬೇಡ ಮಾನಿ, ಅಳಬೇಡ ಅಳಬೇಡ ಅಂತ ಹೇಳಿ ಭಗತ್ ಸಿಂಗ್ ಹೇಳಿದಾಗ ಅವ್ರ ಅವ್ವ ಅಂತಾಳೆ, ಎಂತ ಹೆಣ್ಮಗಳು ಇರ್ಬೇಕಿ. ಅವ್ರವ್ವ ಅಂತಾಳ, ನೋಡ್ ಭಗತ್, ನಾನು ನೀನು ಸಾಯ್ತಿ ಅಂತ ಹೇಳಿ ಅಳಾಕತ್ತಿಲ್ಲ, ಏನೋ ನಾನು ನೀ ಸಾಯ್ತಿ ಅಂತ ಅಳಾಕತ್ತಿಲ್ಲ, ಯಾಕೆ ಅಳಾಕತ್ತೀನಿ ಅಂತ ಕೇಳಿದ್ರೆ ಆ ಭಗವಂತನ ಬೈದ್ ಅಳಾಕತ್ತೀನಿ, ಭಗವಂತನ ನೆನೆಸ್ಕೊಂಡು ಅಳಾಕತ್ತೀನಿ. ಭಗವಂತನೇ ಅವನ್ನ ನೆನೆಸ್ಕೊಂಡು ಅವನು ಅವನಿಗೆ ಬೈದ್ ಅಳಾಕತ್ತೀನಿ. ಯಾಕಂತ ಕೇಳಿದ್ರೆ ನಿನ್ನಂತ ಒಬ್ಬ ಮಗನ ನನ್ನ ಹೊಟ್ಟೆ ಕೊಟ್ನಲ್ಲ, ನೀನಂತ ಹತ್ತು ಮಕ್ಕಳನ್ನು ಕೊಟ್ಟಿದ್ರೆ ಭಾರತ ಮಾತೆ ಉದ್ಧಾರ ಹಾಕಿದ್ದಲ್ಲ, ಅದಕ್ಕೆ ನಾನು ಅಳಾಕತ್ತೀನಿ ಅಂತಂದ್ಲಂತ. ಆ ನೋಡಿ, ಅದಕ್ಕೆ ತಾಯಿಯಲ್ಲಿ ಅಂತ ಶಕ್ತಿ ಇರ್ತದೆ ಅಂತ ಕೇಳಿದ್ರೆ ನಮ್ಮ ಅಮರೇಶ್ ಅವರು ಜಲ್ದಿ ಮುಗಿಸ್ರಿ ಅನ್ನಕತ್ತಾರೆ. ಯಾಕಂತ ಕೇಳಿದ್ರೆ ಬರೀ ಹೆಣ್ಮಕ್ಳು ಹೇಳಕತ್ತೀನಿ. ಯಾಕ್ರೆ ಅಮರೇಶ್ ಅವರು ಮಾನಂದಕ್ಕರ ಟಿಪಿ ಆಗಿದ್ದು ತಿಳ್ಕೊರಿ ನೀವು, ಹೌದಲ್ರಿ? ಎಲ್ಲಿ ಎದ್ದು ಹೋದ್ರು? ಹಾ ಹೌದಲ್ಲ? ನಾ ಯಾಕೆ ಹೇಳಾಕತ್ತೀನಿ ಅಂದ್ರೆ ನಿಮ್ಗೆ ಹೇಳ್ತೀನಿ. ಆ ಒಬ್ಬಾಕಿ ಒಬ್ಬ ಹುಡುಗ ಆಕಿ ಜಳಕಕ್ಕೆ ಹೋಗಿದ್ಲಂತ, ಬಂಗಾರ ಬಳಿ ಬಂಗಾರ ಬಳಿ ಜಳಕ ಮಾಡೋ ಒಂದು ಬಂಗಾರ ಬಳಿ ಕಟ್ಟಿ ಮ್ಯಾಗಿಟ್ಟು ಜಳಕಕ್ಕೆ ಹೋದ್ಲಕಿ ಬಾತ್ರೂಮ್ಗೆ. ಆ ಹುಡುಗ ಏನ್ ಮಾಡ್ಬಿಟ್ಟ ಅಂತ ಕೇಳಿದ್ರೆ, ಆಕಿ ಬಂಗಾರ ಬಳಿ ಇದ್ವಲ್ಲ, ಅವನ್ ತಗೊಂಡು ಹೋಗಿ ಪಕ್ಕದ ಮನೆಗೆ ಹೋಗ್ಬೇಕು, ಹೆಣ್ಮಗಳು ಡೆಲಿವರಿ ಆಗಾಕತ್ತಿತ್ತು. ಆ ಬಂಗಾರ ಎರಡು ಬಳಿ ಇಟ್ಟಿದ್ಲು, ಪಾಟ್ಲಿ ಅಂತೀರಲ್ಲ ನೀವು, ಆ ಆ ಬಂಗಾರ ಬಳಿ ತಗೊಂಡು ಹೋಗಿ ಅಲ್ಲಿ ಕೊಟ್ಟ ನೋಡ್ರಿ. ಕೊಟ್ಬಿಡ್ಲಿ ಅವ್ರವ ಜಳಕ ಮಾಡಿ ಬಂದ್ಲು, ಒಂದ ಬಳಿ ಇತ್ತು, ಇನ್ನೊಂದು ಬಳಿ ಎಲ್ಲೈತಿ, ಇನ್ನೊಂದು ಬಳಿ ಎಲ್ಲೈತಿ ಹುಡುಕಾಡಕತ್ತಿದ್ಲು. ಹುಡ್ಕಾಡಕತ್ ಕೂಡ್ಲೆ ಬಂಗಾರ ಬಳಿ ಇರ್ಲಿಲ್ಲ. ಏನ್ ಮಾಡೋದು ಅಂತ ಹೇಳಿ ಆ ಕಡೆ ಈ ಕಡೆ ಯಾರು ತಗೊಂಡ್ರಿ ಯಾರು ತಗೊಂಡ್ರಿ ನೋಡ್ದ ಇವ, ಮಮ್ಮಿ ಒಂದ್ ಬಂಗಾರ ಬಳಿ ತಗೊಂಡ್ ಹೋಗಿ ಆ ಬಡವರು ಬಹಳ ಅದಾರ, ಡಿಲಿವರಿ ಆಗಾಕತ್ತಿತ್ತು, ಅವ್ರಿಗೆ ಖರ್ಚಿಗಿರ್ಲಿಲ್ಲ, ಅದಕ್ಕೆ ಕೊಟ್ಬಿಟ್ಟ ಅಂತ ಹೇಳಕ್ಕೆ ದಬ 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 ಹೊಡ್ಯಾಕತ್ತಿಲ್ಲ ಅಂತ ಆ ಮಗನಿಗೆ. ಪಟ್ ಪಟ್ ಹೊಡ್ಯಾಕತ್ತಿದ್ಲು. ಹೊಡೆ ಹೊತ್ನಾಗ ಆ ಆ ಆ ತಾಯಿ ಕೇಳಿದ್ರೆ ಯಾಕೆ ಹೊಡ್ಯಾಕತ್ತೀರಿ, ಅವ ಒಳ್ಳೆ ಕೆಲಸಕ್ಕೆ ಕೊಟ್ಟಾನ ಅಂದಾಗ ಅವ್ರ ಅವ್ವ ಹೇಳಿದಂತೆ, ತಮ್ಮ ಇವ ಬಳಿ ಒಂದ ಕೊಟ್ಟಾನ, ಇನ್ನೊಂದು ಬಳಿ ಕೊಟ್ಟಿದ್ರ ಆ ಹುಡುಗ ಆ ಮನೆ ಅನುಕೂಲ ಆಕಿತ್ತಲ್ಲ, ಚಲೋ ಆಕಿತ್ತಲ್ಲ, ಒಂದ ಬಳಿ ಯಾಕೆ ಕೊಟ್ಟು ಎರಡೂ ಬಳಿ ಕೊಡ್ಬೇಕಾಗಿತ್ತು ಅಂತ ಹೇಳಿ ತಾಯಿ ಅಂದಂತೆ. ಅವಳೇ ತಾಯಿ ಅದು ಆ ಮಗನೇ ಹೊಡೆಸ್ಕೊಂಡವ. ಯಾರಾದ್ರ ಅಂತ ಕೇಳಿದ್ರೆ ಐರನ್ ಮ್ಯಾನ್ ಆಫ್ ಇಂಡಿಯಾ ಅನಿಸ್ಕೊಂಡಿರ್ತಕ್ಕಂಥ ಬಾಲಗಂಗಾಧರ್ನಾಥ್ ತಿಲಕರಾಗಿ ದೇಶಕ್ಕೆ ಇವತ್ತ ಏನದೊಂದು ಯುನಿಟಿ, ಸ್ಟ್ಯಾಚ್ಯೂ ಆಫ್ ಯುನಿಟಿ ಅಂತ ಕುಂದರ್ಸ್ಯಾರಲ್ಲ, ಆ ವ್ಯಕ್ತಿ ಆಗಿ ಹೋದ್ರು ಅಂತ ಕೇಳಿದ್ರೆ ತಾಯಿ ಪಾತ್ರ ಬಹಳ ದೊಡ್ಡದಿದೆ. ಬಹುಶಃ ನಾನು ಗುಡ್ಯಾನ್ ಕಲ್ ದೇವ್ರಿಗೆ ಇವ್ರು ಅವನ್ನೆಲ್ಲ ನಾನು ಹೊಗಳಕ್ ಇಷ್ಟಪಡಂಗಿಲ್ಲ. ನನ್ನ ದೇವ್ರು ನನಗೆ ನನಗೆ ಯಾರು ದೇವ್ರು ಅಂತ ಕೇಳಿದ್ರೆ ಇಲ್ಲೇನು ಕುಂತಿರ್ಲಿ ಜೀವಂತ ಮಾತಾಡೋ ದೇವ್ರು ನೀವ ಮರಗಮ್ಗಳು ಅಂತ ತಿಳ್ಕೊಂಡು ಆ ಅರ್ಥದಲ್ಲಿ ನಾನು ಈ ಮಾತನ್ನ ಹೇಳ್ತಾ ಇದ್ದೇನೆ. ಇರ್ಲಿ, ತಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹಾರೈಸಿ, ಬಹುಶಃ ವಿಭೂತಿ ಹಳ್ಳಿಗೆ ಹಗಲೆಲ್ಲ ಬಂದೇ ಬರ್ತೀವಿ ನಾವು ಕಾರ್ಯಕ್ರಮ. ನಮ್ಮ ಉಮರೇಶ್ ಅವರು ಎಲ್ಲ ಊರಿನ ಜನ ಬಹಳ ಚಲೋ ಕಾರ್ಯಕ್ರಮವನ್ನ ಮೇಲೆ ಮೇಲೆ ಮಾಡ್ತಿರ್ತಾರ. ಅದಕ್ಕೆ ನಿಮ್ಮ ಊರಿಗೆ ವಿಭೂತಿ ಹಳ್ಳಿ ಅಂತ ಐತಿ ನೋಡ್ರಿ. ವಿಭೂತಿ ಅಂದ್ರೆ ಏನು? ವಿಭೂತಿ ಅಂದ್ರೆ ಏನು? ಹಚ್ಕೊಳ್ಳೋದು. ಹಾ ನೋಡಿ, ಹಣಿಗೆ ಹಚ್ಕೊಳ್ಳೋದು. ಹಾ ಹಣಿಗೆ ಹಚ್ಕೊಳ್ಳೋದು ವಿಭೂತಿ. ನಿಮ್ಮ ನಿಮ್ಮ ಹಳ್ಳಿ ಹೆಸರು ಹೆಂಗೈತೆ ಅಂತ ಕೇಳಿದ್ರೆ ಸಿಂದಗಿ ತಾಲೂಕ್ನಾಗ ಹಣಿಗೆ ಹಚ್ಕೊಳ್ಳಂಗೈತಿ. ಬಹಳ ಪವಿತ್ರವಾಗಿರ್ತಕ್ಕಂಥ ಭೂಮಿಯಾಗಿದೆ ಇವತ್ತು ಈ ದೇವಾಲಯ. ಬಹುಶಃ ಭಾಗ್ಯವಂತಿ ದೇವಾಲಯ ಕಟ್ಟಿರಿ, ಶರಣ ಬಸಪ್ಪನ ದೇವಾಲಯ ಕಟ್ಟಿರಿ, ಅವರ ಬಂದು ನಿಮ್ಮ ಊರಾಗ ಕೂತ್ಕೊಂಡು ಹೋಗ್ಯಾರ ಶರಣ ಬಸಪ್ಪನವರು. ಅಂತ ಪವಿತ್ರವಾಗಿರ್ತಕ್ಕಂಥ ಮಣ್ಣು, ಈ ಮಣ್ಣಿನಲ್ಲಿ ಬದುಕನ್ನು ಸವಿಸ್ತಾ ಇರ್ತಕ್ಕಂಥ ನೀವೆಲ್ಲರೂ ಶರಣ ಬಸಪ್ಪ ಇದ್ದ ಹಾಗೆ, ಮಹಾದೇವಿ ಇದ್ದ ಹಾಗೆ ಅಂತ ಹೇಳಿ ಹೇಳ್ತಾ ತಮ್ಮೆಲ್ಲರಿಗೆ ಶರಣ ಶರಣಾರ್ಥಿಗಳನ್ನ ಹೇಳಿ ನಾನು ಇನ್ನೊಂದು ಕಾರ್ಯಕ್ರಮಕ್ಕೆ ಹೋಗ್ಬೇಕಾಗಿರೋದು ಮಠಪತಿ ಸರಿಗೆ ಧನ್ಯವಾದಗಳನ್ನು ಹೇಳ್ತೀನಿ ನಾನು. ಯಾಕಂತ ಕೇಳಿದ್ರೆ ಜಲ್ದಿ ನನಗೆ ಮೈಕ್ ಕೊಟ್ರೆಲ್ಲ ನನಗೆ ಬಹಳ ಖುಷಿ ಆಯಿತು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ ತಮ್ಮೆಲ್ಲರಿಗೆ ಶರಣ ಶರಣಾರ್ಥಿಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ.
ಇಲ್ಲಿಯವರೆಗೆ ಆಶೀರ್ವಚನ ನೀಡಿರ್ತಕ್ಕಂಥ ವೀರಪ್ಪದ ಪೂಜ್ಯರ ಪಾದಾರವಿಂದಗಳಲ್ಲಿ ಹಣೆಮಣೆದು
ನಾ ಬರ್ತೀನಿ. ಯಾರು ಗಾಡಿ ಕಳಿಸ್ತಾರೆ? ಇವು ಶಾಲ್ ಅದು, ಈ ಶಾಲ್ ತಗೊಂಡ್ರಿ ಶಾಲ್
ಈಗ ಅವರಿಗೆ ಸಮಸ್ತ ದೇವಸ್ಥಾನ ಕಮಿಟಿಯವರ ಪರವಾಗಿ ಶರಣು ಶರಣಾರ್ಥಿಗಳಲ್ಲಿ ಸಂದರ್ಭದಲ್ಲಿ ಹೇಳಿ, ಬಹುಶಃ ಇವತ್ತು ಒಂದು ಜಾತ್ರೆ ಅಂತ ನಾನು ಇಲ್ಲಿ ಭಾವಿಸ್ಕೊಂಡಿದ್ದೀವಿ. ಇದು ವೇದಿಕೆ ಕಾರ್ಯಕ್ರಮ ಮುಗಿದ ಮೇಲೆ ವಚನ ಗಾಯನದೊಂದಿಗೆ ಮತ್ತೆ
ಬರ್ರಿ.
ಪುರಾಣ ಮಹಾಮಂಗಲ ಕಾರ್ಯಕ್ರಮ ವೇದಿಕೆ ಮೇಲೆ ಜರುಗ್ತಾ ಇದೆ. ನೀವೆಲ್ಲ ಶಾಂತಾಗಿ ಈ ಕಾರ್ಯಕ್ರಮವನ್ನ ಕುಳಿತುಕೊಂಡು ಕಾರ್ಯಕ್ರಮಕ್ಕೆ ಮೆರುಗು ಕೊಟ್ಟಿದ್ದಕ್ಕೆ ನಿಮ್ಮ ಎಲ್ಲ ತಾಯಂದಿರಿಗೆ ನಾನು ಅಭಿನಂದನೆ ಸಲ್ಲಿಸಿ, ಕೊನೆಯದಾಗಿ ಕಾರ ಸಮಾರಂಭದ ಪಾವನ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥ ಶ್ರೀಶಾಣದ ಪೂಜ್ಯರೀಗ ಆಶೀರ್ವಚನ ನೀಡಬೇಕಂತ ನಾನು ಅವರಲ್ಲಿ ಕೇಳಿಕೊಳ್ತಾ ಇದ್ದೇನೆ.
ಗಾಡಿ ಯಾರು ಕಳಿಸ್ತಾರಪ್ಪ? ಅಂಬರೀಷರಲ್ಲಿ ಅದಾರ ಗಾಡಿ. ಗಾಡಿ
ಎಲ್ಲ ಯಾರು ಗೊತ್ತು, ನಾನೇ ಇತ್ತು, ನಾನೇ ಗೊತ್ತು.
ಶ್ರೀ ರೇಣುಕಾಚಾರ್ಯ ಶಿವಾಚಾರ್ಯ ಶಿಖಾಮಣಿ
ಈ ಬೈಕ್ ಏನು? ಏ ಇಲ್ಲ, ಅವ್ರ ಚಾವಿ.
ಯೋ ವೀರಶೈವ ಸಿದ್ಧಾಂತ ಸ್ಥಾಪಯಾಮಾಸ.
ನೀ ಹೋಗ ಹೋಗ್ಯಾನ, ಅವ್ರ ಚಾವಿ.
ಬಾಡದ ಹೂವಿಲ್ಲ, ಬಾಡದ ಹೂವಿಲ್ಲ, ಬಾಡುವ ಮುನ್ನ ಮುಡಿಯಬೇಕು. ಕೊಳೆಯದ ಹಣ್ಣಿಲ್ಲ, ಕೊಳೆಯದ ಹಣ್ಣಿಲ್ಲ, ಕೊಳೆಯುವ ಮುನ್ನ ತಿನ್ನಬೇಕು. ಹಳಸದ ಅನ್ನವಿಲ್ಲ, ಹಳಸದ ಅನ್ನವಿಲ್ಲ, ಹಳಸುವ ಮುನ್ನ ಉಣ್ಣಬೇಕು.
ನಂಬರ್.
ಹಾಗೆ ಸಾಯದ ಮನುಜನಿಲ್ಲ, ಸಾಯದ ಮನುಜನಿಲ್ಲ, ಸಾಯುವ ಮುನ್ನ ಸತ್ಕೀರ್ತಿಯನ್ನ ಪಡೆಯಬೇಕು, ಸತ್ಕೀರ್ತಿಯನ್ನ ಪಡೆಯಬೇಕು. ಪ್ರಾರಂಭದಲ್ಲಿ ಆದಿಜಗದ್ಗುರು ಪಂಚಾಚಾರ್ಯರನ್ನೇ ಮೊದಲು ಮಾಡಿಕೊಂಡು ಆರಾಧ್ಯ.
ಗಾಡಿ ಎಲ್ಲಿ ಹೋತಮ್ಮ?